ಫುಡ್ ಫೆಸ್ಟಿವಲ್ ವ್ಲಾಗನ್ನು ಮತ್ತೆ ಕಂಟಿನ್ಯೂ ಮಾಡಕತ್ತೀನಿ ನೋಡ್ರಿ. ಯಾಕಂದರೆ ನಿನ್ನೆ ಭಾಳ ದೊಡ್ಡದಾಗ್ಬಿಟ್ಟಿತ್ತು ವ್ಲಾಗು, ಹೀಗಾಗಿ ಮತ್ತೆ ನೆಕ್ಸ್ಟ್ ಎಲ್ಲ ಕಂಟಿನ್ಯೂ ಮಾಡಕತ್ತೀನಿ. ನಮ್ಗೆ ಏಳುವರೆಗೆ ಏನು ಟೈಮ್ ಕೊಟ್ಟಿದ್ರು ಅಂತ ಹೇಳಿದ್ನಿಲ್ಲ. ಸೊ ನೀ ಕೆಳಗೆ ಬಂದಾಗ ಯಾವ ರೀತಿ ಎಲ್ಲ ಅರೇಂಜ್ ಮಾಡಿದ್ರು ಅಂತ ಫಸ್ಟ್ ನಿಮ್ಗೆ ಒಂದು ಕ್ಲಿಪ್ಸನ್ನು ಶೇರ್ ಮಾಡ್ಕೊಳಕತ್ತೀನಿ. ಈ ರೀತಿ ಎಲ್ಲ ಟೇಬಲ್ ಅರೇಂಜ್ ಮಾಡಿದ್ರು. ಒಂದೊಂದು ಟೇಬಲ್ಗೆ ಅವ್ರವ್ರ ಮೆನ್ಯೂ ಇಟ್ಕೊಂಡು ಎಲ್ಲ ರೆಡಿ ಮಾಡ್ಕೊಳಕತ್ತಿದ್ರು. ಸೊ ಯಾರ್ಯಾರು ಬಂದಿದ್ರಲ್ಲ ಅವ್ರದ್ದಷ್ಟೇ ಶೇರ್ ಮಾಡ್ಕೊಳಕತ್ತೀನಿ. ಫಸ್ಟ್ಗೆ ನಾವು ಹೋಗಿದ್ವಲ್ಲ ಹೀಗಾಗಿ ಸೊ ದಾಲ್ಚಾ ಮತ್ತು ಜೀರಾ ರೈಸು ಇತ್ತು ನೋಡ್ರಿ. ಇದು ಇವರೊಬ್ಬರು ಬಂದಿದ್ದರು. ಸೊ ಎಲ್ಲ ರೆಡಿ ಮಾಡ್ಕೊಳಕತ್ತಿದ್ರು. ಹೀಗಾಗಿ ನಾನು ಪಟ್ನ ಶೇರ್ ಮಾಡಿಕೊಂಡೆ. ಇವ್ರದ್ದು ಇಡ್ಲಿ ಮತ್ತು ಚಟ್ನಿ ಇತ್ತು ನೋಡ್ರಿ. ಸೊ ಕೆಲವೊಬ್ಬರು ಇನ್ನೂ ಬರಾಕತ್ತಿದ್ರಲ್ಲ, ಯಾಕಂದರೆ ನಾವು ಆಮೇಲೆ ಬ್ಯುಸಿ ಆಗಿಬಿಡ್ತೀವಿ. ಹೀಗಾಗಿ ಯಾರ್ಯಾರು ಬಂದಿದ್ದರು ಅವ್ರದಷ್ಟೇ ಶೇರ್ ಮಾಡ್ಕೊಳಕತ್ತೀನಿ. ಮೆನ್ಯೂ ಏನೇನಿದ್ವು ಎಲ್ಲ ಹೇಳ್ಕೊತ ಹೋಗ್ತೀನಿ. ಸೊ ನೆಕ್ಸ್ಟ್ ನನ್ನ ಫ್ರೆಂಡ್ ಜ್ಯೋತಿ ಮತ್ತು ನಾನು ಒಂದೇ ಟೇಬಲ್ ತೊಗೊಂಡಿದ್ವಿ. ಸೊ ಅಕ್ಕಿ ಪಾವ್ ಭಾಜಿ ಮಾಡಿದ್ಲು, ಪ್ರೇ ಪ್ಲೇಟ್ಸ್ ಎಲ್ಲ ಅರೇಂಜ್ ಮಾಡ್ಕೊಳಕತ್ತಿದ್ಲು. ಸೊ ಹೀಗಾಗಿ ನಾನು ಶೇರ್ ಮಾಡ್ಕೊಳಕತ್ತೀನಿ ನೋಡ್ರಿ. ನಂದು ಈಕಿ ಮಗಳಿಗೆನ ಐತಿ, ಬಾಜುಕನ ನಂದು ಒಂದೇ ಟೇಬಲ್ಲ ತೊಗೊಂಡಿದ್ವಿ ನಾವು. ಯಾಕಂದ್ರೆ ಇಬ್ಬರು ಮಾಡೋಕೆ ಅನುಕೂಲ ಆಗ್ತೈತೆ ನಮ್ಗೆ, ಹೆಲ್ಪ್ ಒಬ್ರಿಗೊಬ್ರು ಅಂತಂದು ಹೇಳಿ. ಪಾವ್ ಭಾಜಿ ಮತ್ತು ಇದು ನೋಡಿರಿ ಪಾವೆಲ್ಲ ತೊಗೊಂಬಂದಿದ್ದೆಲ್ಲ ಅದನ್ನು ಈ ರೀತಿ ಎಲ್ಲ ಅರೇಂಜ್ ಮಾಡ್ಕೊಳಕತ್ತಿದ್ಲು. ಇನ್ನು ಅಕ್ಕಿ ನನ್ನ ಕ್ಲಿಪ್ಸನ್ನು ತೊಗೊಂಡು ನಾನು ಏನೇನು ಮಾಡ್ಕೊಂಡು ಹೋಗಿದ್ದೆ ಅಂತ ಹೇಳೀನಿ, ಜಸ್ಟ್ ತೋರಿಸ್ತೀನಿ ಬರ್ರಿ. ಚಟ್ನಿ ನನವೇನು ಬ್ಲೌ ಬೌಲ್ ಇದ್ವಲ್ರಿ, ಹೀಗಾಗಿ ಸೈಡಿಗೆ ಇಟ್ಕೊಂಡಿದ್ದೆ ನಾನು. ಮತ್ತು ಇನ್ನು ಸಾಂಬಾರು ನೋಡಿರಿ, ಸೂಪರ್ ಅಂದರೆ ಸೂಪರ್ ಕಾಣಕತ್ತಿತ್ತು ಸಾಂಬಾರು. ಹಾಟ್ ಬಾಕ್ಸ್ನಾಗ ಹಾಕಿದ್ನಲ್ಲ, ಬಿಸಿ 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 ಇತ್ತು ನೋಡ್ರಿ, ಇನ್ನೂ ಭಾಳ ಬಿಸಿ ಇತ್ತು. ಮತ್ತು ಈ ಕಡೆಗೆ ಮೆದು ವಡ ತೋರಿಸಿದ್ದೆ ನಿಮ್ಗೆ ಆಲ್ರೆಡಿ ನಾನು. ಸೊ ಯಾವ ರೀತಿ ರೆಡಿ ಮಾಡ್ಕೊಂಡಿನಿ ಅಂತ ತೋರ್ಸಕತ್ತೀನಿ. ಸೊ ಇವು ಒಂದಿಷ್ಟು ಇನ್ನೂ ಸ್ವಲ್ಪ ಸಣ್ಣ ಹಾಟ್ ಬಾಕ್ಸ್ನಾಗ ಇಟ್ಕೊಂಡಿನಿ. ಇದು ನನ್ನ ಟೇಬಲ್ ಆಯ್ತು. ನೆಕ್ಸ್ಟ್ ಮತ್ತು ನಮ್ಮ ಪಕ್ಕಕ್ಕೆ ಒಬ್ಬರು ದಾಬೆ ಏನು ಸಾರಿ ಏನದು ಪೇಸ್ಟ್ರಿ ಮತ್ತು ಇವೆಲ್ಲ ಕೇಕ್ ಇರ್ತಾವಲ್ಲ ರೀ, ಡೋನೆಟ್ ಅವ್ರ ಸ್ಟಾಲ್ ಇತ್ತು. ಮತ್ತು ನಾ ಇನ್ನೊಂದು ಬಾಜುಗೆ ಪಾನಿಪುರಿ ಇದ್ದರು, ವಡಾಪಾವು, ಈ ರೀತಿ ಎಲ್ಲ ಸ್ಟಾಲ್ಗಳು ಇದ್ವು. ಸೊ ಈ ಕಡೆಗೆ ಇವರು ಪಾನಿಪುರಿ ಒಬ್ಬರು ಎಲ್ಲ ರೆಡಿ ಮಾಡ್ಕೊಳಕತ್ತಿದ್ರು ನೋಡ್ರಿ. ಸೊ ಹೀಗಾಗಿ ಯಾರ್ಯಾರು ಫಸ್ಟ್ ಬಂದು ರೆಡಿ ಮಾಡ್ಕೊಳತ್ತಿದ್ರಲ್ಲ ಅವ್ರದ್ದಷ್ಟು ಶೇರ್ ಮಾಡ್ಕೊಳಕತ್ತೀನಿ. ಇನ್ನು ಒಂದು ಸೈಡ್ ಕುಲ್ಚಾ, ಚೋಲೆ ಕುಲ್ಚಾ ಇತ್ತು. ಸೊ ಚೋಲೆ ಕುಲ್ಚಾ ಆದಮೇಲೆ ಪಾವ್ ಭಾಜಿ, ವಡಾಪಾವು ಮತ್ತು ಏನದು ಪೇಸ್ಟ್ರಿ, ಆಮೇಲೆ ಇವು ಕೊಕೊನಟ್ ಲಾಡು, ಆಮೇಲೆ ಇವೆಲ್ಲ ಇದ್ದವು. ಸೊ ಇಷ್ಟಾತು. ಈಗ ನೆಕ್ಸ್ಟ್ ಈ ಕಡೆಗೆ ಒಂದು ಸ್ವಲ್ಪ ನೋಡ್ಕೊಂಬರಬರ್ರಿ. ಈ ಕಡೆಗೆ ಇನ್ನೊಬ್ಬರು ಅಮೃತ್ಸರ್ದು ಚೋಲೆ ಕುಲ್ಚಾ ಫೇಮಸ್ ಅಲ್ರಿ, ಸೊ ಅವ್ರ ಸ್ಟಾಲ್ ಇತ್ತು. ಚೋಲೆ ಕುಲ್ಚೆ.
ಈ ಕಡೆಗೆಲ್ಲ ವಾಟರ್ ಬಾಟಲ್ ಮತ್ತು ಸಣ್ಣ ಸಣ್ಣ ಜ್ಯೂಸ್ ಬಾಟಲ್ ಇವೆಲ್ಲ ಇದ್ವು. ಸೊ ಎಲ್ಲ ಸ್ಟಾಲ್ಗಳು ಆಲ್ಮೋಸ್ಟ್ ಎಲ್ಲ ರೆಡಿಯಾಗಿದ್ವು. ಸೊ ಓಪನ್ ಮಾಡ್ಬೇಕಲ್ರಿ, ಹೀಗಾಗಿ ರಿಬ್ಬನ್ ರಿಬ್ಬನ್ ಕಟ್ ಮಾಡಿ ಇನ್ನೆಲ್ಲರಿಗೂ ಸ್ಟಾರ್ಟ್ ಮಾಡಿದ್ರಾತು, ತಿನ್ನೋಕೆ ಹೇಳಿದ್ರಾತು ಅಂತ ಹೇಳಿ ರೆಡಿ ಮಾಡ್ಕೊಳಕತ್ತಿದ್ರು. ಸೊ ಯಾರೋ ಒಂದು ಕ್ಲಿಪ್ಸನ್ನು ಇದನ್ನ ಶೇರ್ ಮಾಡ್ಕೊಂಡಿದ್ರು, ಅದನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳಕತ್ತಿದ್ದೆ. ಯಾಕಂದರೆ ನಾವು ಸ್ಟಾಲ್ ಓನರ್ ಆದಮೇಲೆ ನಾವು ಫೋಟೋದಾಗ ಅಲ್ಲಿ ನಿಂತ್ಕೋಬೇಕಲ್ರಿ, ಹೀಗಾಗಿ ವಿಡಿಯೋ ತೆಗಿಯೋಕೆ ನಾವು ನಿಂತ್ಕೊಂಡ್ರೆ ಇದು ಆಗ್ತತಿ ಅಂಥೇಳಿ ಕೊಟ್ಟಿದ್ದೆ ನನ್ನ ಫ್ರೆಂಡ್ ಕೈಯಾಗ. ಸೊ ಅವರೊಂದು ಕ್ಲಿಪ್ಸನ್ನು ತೊಗೊಂಡಿದ್ರು, ಅದನ್ನ ಶೇರ್ ಮಾಡ್ಕೊಂಡಿನಿ. ಸೊ ಆಮೇಲೆ ಆಮೇಲೆ ಎಲ್ಲ ನೋಡ್ರಿ ಎಷ್ಟು ಜನ ಕೆಳಗಡೆ ಎಲ್ಲ ಬಂದು ಎಂಜಾಯ್ ಮಾಡಕತ್ತಾರ ಫುಡ್ ಅನ್ನೋದನ್ನು ನೀವು ನೋಡ್ಬೋದು. ನಂದಂತೂ ಒಂಬತ್ತುವರೆಗೇನೆ ಖಾಲಿ ಆಗಿಬಿಡ್ತು ನೋಡಿರಿ, ಒಂದು ತಾಸಿನೊಳಗೆ ಎಲ್ಲ ಫುಲ್ ಖಾಲಿ ಆಗಿಬಿಡ್ತು. ಎಲ್ಲರೂ ಆಲ್ಮೋಸ್ಟ್ ಬೇಗನೆ ಖಾಲಿ ಆದವು, ಅಷ್ಟು ಟೇಸ್ಟಿ ಫುಡ್ ಮಾಡ್ಕೊಂಬಂದಿದ್ರು ಎಲ್ಲರೂ. ಸೊ ಜ್ಯೋತಿದು ಪಾವ್ ಭಾಜಿನೂ ಮಸ್ತ್ ಅಂದ್ರೆ ಮಸ್ತಾಗಿತ್ತು. ದಾಲ್ಚಾ ಫುಲ್ ಏನಿದು ಚೋಲೆ ಮಸಾಲೆ ಎಲ್ಲ ಮಸ್ತ್ ಅಂದ್ರೆ ಮಸ್ತಾಗಿದ್ದು ನೋಡಿರಿ. ಸೊ ಮತ್ತು ಇದರ ಎಕ್ಸ್ಪೀರಿಯೆನ್ಸ್ ಹೆಂಗೆ ಹೆಂಗೆ ಆಯ್ತು ಅನ್ನೋದನ್ನು ಮತ್ತೆ ಮುಂದಿನ ಬ್ಲಾಗ್ನಾಗ ನಾನು ಏನಾದ್ರು ಶೇರ್ ಮಾಡ್ಕೋತೀನಿ. ಸೊ ನೀವು ನೋಡ್ತಿರ್ಬೋದು ಎಲ್ಲರೂ ಫುಡ್ ಹೆಂಗೆ ಎಂಜಾಯ್ ಮಾಡ್ಯಾರ ಅಂತ. ಸೊ ಎಲ್ಲ ನಮ್ಮ society ಒಳಗೆ ಎಂಜಾಯ್ ಮಾಡಿದರು ಮತ್ತು ಎಲ್ಲರಿಗೂ ವಿಶ್ ಮಾಡಿದರು ಅಂತಲೇ ಹೇಳ್ಬೋದು. ಮತ್ತು ಫುಡ್ ಫೆಸ್ಟಿವಲ್ ವ್ಲಾಗ ಮತ್ತು ಕಂಟಿನ್ಯೂ ಮಾಡಕತ್ತೀನಿ ನೋಡ್ರಿ. ರಾತ್ರಿ ಆಲೆ ಹನ್ನೊಂದುವರೆ ಹನ್ನೆರಡು ಗಂಟೆ ಆಗಿತ್ತು ನಾವು ಬಂದು ಮಲ್ಕೊಳ್ಳೋಹಾಗನ. ಸೊ ಮುಂಜಾನೆದೆಲ್ಲ ಕ್ಲೀನ್ ಮಾಡ್ಕೊಂಡು ನಂದು ಉದ್ದಿನ ವಡಾದು ರಂಪ ಎಷ್ಟಿರುತ್ತೆ ಅನ್ನೋದು ಗೊತ್ತಲ್ರಿ. ಸೊ ಎಲ್ಲ ಕ್ಲೀನ್ ಮಾಡಿಕೊಂಡು ಸಿದ್ದುನ ಫಸ್ಟು ಸ್ಕೂಲಿಗೆ ಕಳಿಸಿ ಮತ್ತು ನಾನು ಎಲ್ಲ ಮನೆ ಕ್ಲೀನ್ ಮಾಡಿಕೊಂಡು ಜಸ್ಟ್ ಪೂಜೆ ಆತು ನೋಡ್ರಿ, ಹನ್ನೆರಡು ಗಂಟೆ ಆಗ್ತೈತಿ. ಸೊ ಸ್ವಲ್ಪ ಮಾತಾಡಿ ನಿನ್ನೆ experience ಎಲ್ಲ ಹೆಂಗೆ ಹೆಂಗಿತ್ತು ಏನೇನಿತ್ತು ಸ್ವಲ್ಪ ಕ್ಯಾಮ್ರಾ ಎದುರುಗಡೆ ಮಾತಾಡಿದ್ರೆ ಚಲೋ ಆಗ್ತೈತಲ್ಲ, ಹಿಂಗಾಗಿ ಸೊ ಮಾತಾಡಿ ಸಣ್ಣ ಸಣ್ಣ ಕ್ಲಿಪ್ಸನ್ನು ಶೇರ್ ಮಾಡ್ಕೊಡೀನಿ. ಮೇಯ್ನ್ ಅಂದ್ರೆ ನಂಗೆ ವಿಡಿಯೋ ತೆಗೆಯೋರು ಯಾರೂ ಇರಲೇ ಇಲ್ಲ, ಯಾಕಂದ್ರೆ ಎಲ್ಲರೂ ತಿನ್ನೋದ್ರಾಗ ಫುಡ್ ಫೆಸ್ಟಿವಲ್ ಅಂದ್ರೆ ಗೊತ್ತಲ್ರಿ, ಬೇರೆ ಬೇರೆ ಫುಡ್ ಕಂಡಾಗ ಎಲ್ಲರೂ ಅದ್ರೊಳಗೆ ಬ್ಯುಸಿ ಆಗಿರ್ತಾರೆ. ಸೊ ಯಾರ್ಯಾರು ಸೊ ಸ್ವಲ್ಪ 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 ಹೆಲ್ಪ್ ಮಾಡಿದ್ರು ಅಂದ್ರೆ ಅಷ್ಟಷ್ಟೇ ಕ್ಲಿಪ್ಸನ್ನು ತೊಗೊಂಡಿದ್ದೆಲ್ಲ ಅವನಷ್ಟೇ ಶೇರ್ ಮಾಡ್ಕೊಂಡಿದ್ದೀನಿ. ಇದು ಎರಡನೇ ವರ್ಷ ನಂದು ಫುಡ್ ಫೆಸ್ಟಿವಲ್ನಾಗ ಪಾರ್ಟಿಸಿಪೇಟ್ ಮಾಡಿದ್ದು. ಅಂದರೆ ಶುರುವಾಗಿ ಎರಡು ವರ್ಷ ಆಗ್ತದೆ ಅಷ್ಟೇ. ಹೋದ ವರ್ಷ ಪಡ್ಡು ಮಾಡಿದ್ನಲ್ಲ, ಈ ವರ್ಷ ಮೆದು ವಡೆ ಮಾಡೀನಿ. ಚಲೋ ಎಕ್ಸ್ಪೀರಿಯೆನ್ಸ್ ಆಯ್ತು. ಇನ್ನೊಂದು ಹೇಳ್ಬೇಕಂದ್ರೆ ನಾವು ಯಾಕಂದರೆ ಬಿಸ್ನೆಸ್ ಮೈಂಡ್ ಒಂದು ಇಟ್ಕೊಂಡೇನೆ ನಾವೇನು ಸ್ಟಾಲ್ ಮಾಡಿದ್ದಿಲ್ಲ. ಹಂಗೆ ಫ್ರೆಂಡ್ಸ್ ಎಲ್ಲ ಶೇರ್ ಸೇರಿಕೊಂಡು society ಒಳಗೆ ಒಂದು ಇರಲಿ ಅಂತ ಒಂದು ಎಂಟರ್ಟೈನ್ಮೆಂಟ್ ಟೈಮ್ ಇದು ಇರ್ತೈತಲ್ಲ, ಒಂದು ಕೋಜಾಗಿರಿಗೆ ಒಂದು ನೆನಪು ಇರ್ತೈತಿ. ಯಾಕಂದ್ರೆ ಎಲ್ಲ ಹೆಣ್ಮಕ್ಳು ಚಲೋ ಚಲೋ ಅಡುಗೆ ಮಾಡ್ತಾರೆ, ನಮ್ಮ ನಮ್ಮೊಳಗೆ ನಾವು ಸ್ಟಾಲ್ ಹಚ್ಕೊಂಡು ಈ ರೀತಿ ಮಾಡಿದ್ರೆ ಚಲೋ ಆಗ್ತೈತಿ ಅಂತ ಹೋದ ವರ್ಷನ ಡಿಸೈಡ್ ಮಾಡಿ ಶುರು ಮಾಡಿದ್ವಿ. ಸೊ ಎರಡನೇ ವರ್ಷ ಸಕ್ಸಸ್ಫುಲಿ ಕಂಪ್ಲೀಟ್ ಆತಂತಲೇ ಹೇಳ್ಬೋದು. ಇನ್ನು ಇನ್ನು ಎಲ್ಲ ಸ್ಟಾಲ್ಗಳು ಎಲ್ಲನೂ ಬೇಗನೆ ಖಾಲಿ ಅದ ನೋಡ್ರಿ. ಖರೆ ಹೇಳ್ಬೇಕಂದ್ರೆ ನಾನು ಕೆಳಗಡೆ ಬೈದಿದ್ದು ಒಂದು ನೂರು ಮೆದು ವಡ ಮಾಡಿದ್ದೆ ನಾನು ನಿನ್ನೆ ಮೊನ್ನೆ ಬ್ಲಾಗ್ನಾಗ. ಯಾಕಂದರೆ ಇದು ಒಂದು ನನಗೆ ವಿಡಿಯೋ ಕ್ಲಿಪ್ಸ್ ಎಲ್ಲ ತೊಗೊಂಡು ಎಡಿಟಿಂಗ್ ಮಾಡೋದಾಗ ಇದು ಒಂದು ಸ್ವಲ್ಪ ಈ ವಿಡಿಯೋ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಗಬಹುದು. ಮತ್ತು ಯಾಕಂದ್ರೆ ಅವ್ರ ಇವ್ರ ಕಡೆಗೆ ಇದ್ದಿದ್ವು ನಾನು ತೊಗೋಬೋದು, ತೊಗೊಂಡು ಮಾಡೋರಾಗ ಅಂದ್ರೆ ಒಂದಿನ ಹೆಚ್ಚು ಕಡಿಮೆ ಆಗ್ತೈತೆ ರೀ. ಸೊ ಹೀಗಾಗಿ ಮೊದಲಿನ ಬ್ಲಾಗ್ನಾಗ ನಾನು ಎಲ್ಲ ಶೇರ್ ಮಾಡ್ಕೊಂಡೀನಿ. ಮತ್ತು ಸುಮಾರು ನಾನು ನೂರು ವಡ ಮಾಡಿದ್ದೆ ಅಂತ ಶೇರ್ ಮಾಡ್ಕೊಂಡೆ. ನೂರು ವಡ, ಮೆದು ವಡ, ಚಟ್ನಿ, ಸಾಂಬಾರು ಯಾವ ರೀತಿ ಮಾಡಿದೆ ಅಂತ ಎಲ್ಲ ಶೇರ್ ಮಾಡ್ಕೊಂಡೀನಿ. ಅದಾದಮೇಲೆ ಈಗ ಯಾವ ರೀತಿ ಆಯಿತು ಮತ್ತು ನನ್ನ ಎಕ್ಸ್ಪೀರಿಯೆನ್ಸ್ ಈ ಬ್ಲಾಗ್ನಾಗ ನಾನು ಶೇರ್ ಮಾಡ್ಕೊಳಕತ್ತೀನಿ. ಒಂದು ನೂರು ವಡ ಮಾಡ ಮಾಡಿದ್ನಲ್ಲ, ಸೊ ಅದ್ರೊಳಗೆ ನಾನು ಕೆಳಗಡೆ ಒಂದು ಅರವತ್ತು ಒಯ್ದಿದ್ದೆ, ಅರವತ್ತು ಹತ್ರ ಮೂವತ್ತು ಪ್ಲೇಟು. ಒಂದಿಷ್ಟು ಕುಪ್ಪನ್ನಾಗ ಕೊಟ್ಟಿದ್ದೆ ಅಂದ್ರೆ ನಾನು ಅರವತ್ತು, ಮತ್ತು ನೆಕ್ಸ್ಟ್ ಬೇರೆ ಕಡೆಗೆ ಒಂದು ಸ್ವಲ್ಪ ಕೊಟ್ಟು ಮನೆಗೆ ಅಂದ್ರೆ ನೂರು ನೂರೈದು ಇಷ್ಟ ಆಗಿದ್ದು ನೋಡ್ರಿ. ನಿಮ್ಗೆ ನಾನು ಮೊದಲೇ ಹೇಳಿದ್ದೆ ಅಂದಾಜು ಇಷ್ಟು ಆಗಬಹುದು ಅಂತ, ಅಂದರೆ ಸೈಜ್ ಮೇಲೇನೂ ಡಿಪೆಂಡ್ ಆಗ್ತೈತಿ. ಸೊ ಅಷ್ಟೆಲ್ಲ ಮಾಡಿದ್ದೆ ಮಸ್ತ್. ಅಂದ್ರೆ ನಾನು ಹೋಗಿ ನಾನು ಒಂಬತ್ತುವರೆಗೆ ನಾನು ಖಾಲಿ ಆಗಿಬಿಟ್ಟು ಖರೆ ಹೇಳ್ಬೇಕಂದ್ರೆ. ಇನ್ನು ಹೊರಗಿನೂ ಸ್ವಲ್ಪ ಆರ್ಡರ್ ಇದ್ವು, ಅವು ಅಡ್ವಾನ್ಸ್ ಬುಕ್ಕಿಂಗ್ ಇದ್ವಲ್ಲ, ಸೊ ಹೀಗಾಗಿ ಅವ್ರಿಗೊಂದು ಸ್ವಲ್ಪ ಮಾಡಿ ಬೇರೆ ಇಟ್ಟಿದ್ದೆ. ಯಾಕಂದರೆ ಜಾಸ್ತಿ ಮಾಡ್ಕೊಂಡು ಒಯ್ದ್ರೂ ಇದಲ್ರಿ, ಸುಮ್ಮನೆ ಉಳೀತು ಅದು ಇದು ವೇಸ್ಟ್ ಎಲ್ಲ. ಹೀಗಾಗಿ ನಾನು ಮೂವತ್ತು ಪ್ಲೇಟ್ ಇದ್ದಿಲ್ಲ, ಮೂವತ್ತು ಪ್ಲೇಟು ಮಾರಿದೆ. ಮತ್ತು ಹೊರಗಡೆ ಒಂದಿಷ್ಟು ಮೊದಲೇ ಬುಕ್ಕಿಂಗ್ ಮಾಡಿರ್ತಾರಲ್ಲ, ಈಗ ಕೂಪನ್ ಇಲ್ಲಂಗೆ ತೊಗೊಂಡಿರ್ತಾರಲ್ಲ, ಅವ್ರು ಒಂದಿಷ್ಟು ಇಪ್ಪತ್ತು ಪ್ಲೇಟ್ ಅಂದ್ರೆ ಒಂದು ಎಂಬತ್ತು ಅಂದ್ರೆ ನಲ್ವತ್ತು ಪ್ಲೇಟನ್ನು ನಾನು ಮಾರೀನಿ. ಮತ್ತು ಒಂದಿಷ್ಟು ಇಪ್ಪತ್ತು ಪ್ಲೇಟ್ ಅಂದ್ರೆ ಮನ್ಯಾಗ ತಿನ್ನೋರಿಗೆ ಅವರಿಗೆ ಫ್ರೆಂಡ್ಸ್ಗೆ ಅಂತಂದ್ರೆ ಅಷ್ಟು ಆಯ್ತು. ಸುಮಾರು ಒಂದು ನೂರ ಐದು ವಡ ಮಾಡಿದ್ದೆ ಅಂತಲೇ ಹೇಳ್ಬೋದು. ಕೊನೆ ಕೊನೆಗೆ ಒಂದು ಸ್ವಲ್ಪ ಸಣ್ಣ ಸಣ್ಣ ಅದು ಮನ್ಯಾಗೆಲ್ಲ ಅದು ಚಲೋ ಎಕ್ಸ್ಪೀರಿಯನ್ಸ್ ಆಯ್ತು. ಇದು ಮೇನ್ ಅಂದ್ರೆ ನನಗೆ ಎಕ್ಸ್ಪೀರಿಯನ್ಸ್ ಅಂದ್ರೆ ಭಾಳ ದಿನದ ಮೇಲೆ ಈ ರೀತಿ ಒಂದು ಜಾಸ್ತಿ ಕ್ವಾಂಟಿಟಿ ನಾನು ಮಾಡಿದ್ದಿಲ್ಲ. ಸುಮಾರು ಒಂದು ಐದಾರು ವರ್ಷ ಆಗಿತ್ತು ನಾನು ಮೆದು ವಡದ್ದು. ಆವಾಗ ಒಂದು ಸರ್ತಿ ಮಾಡಿದ್ದೆ, ಮತ್ತು ನೆಕ್ಸ್ಟು ನಾನು ಮಾಡಿದ್ದಿಲ್ಲ ಈ ಮೆದು ವಡ ಜಾಸ್ತಿ ಕ್ವಾಂಟಿಟಿ. ಸೊ ಅದು ಒಂದು ಚಲೋ ಎಕ್ಸ್ಪೀರಿಯನ್ಸ್ ಆಯ್ತು. ಯಾಕಂದರೆ ಇಡ್ಲಿ ದೋಸೆ ಈ ರೀತಿ ಅವನ್ನ ಚಪಾತಿ ಅವೆಲ್ಲ ಮಾಡೇ ಮಾಡ್ತಿರ್ತೀವಿ, ಅಡುಗೆ ಮಾಡೇ ಮಾಡ್ತಿರ್ತೀವಿ. ಸೊ ಮೆದು ವಡ ಒಂದು ನೂರು ಈ ಥರ ಒಂದು ಕ್ವಾಂಟಿಟಿ ಅಂದ್ರೆ ಭಾಳ ವರ್ಷದ ಮೇಲೆ ನಾನು ಮಾಡಿದೆ. ಅದು ಒಂದು ಅಂದರೆ ನನಗೆ ನನ್ನ ಮೇಲೆ ನನಗೆ ಒಂದು ಕಾನ್ಫಿಡೆನ್ಸ್ ಬಂತು, ಅಂದ್ರೆ ನಾನು ಜಾಸ್ತಿ ಕ್ವಾಂಟಿಟಿ ಇದ್ದರೆ ಮಾಡ್ಬೋದು, ಮಾಡಬಲ್ಲೆ ಅನ್ನೋದೊಂದು ಎಕ್ಸ್ಪೀರಿಯನ್ಸ ನನಗಾತು ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನಾನ್ ವೆಜ್ ಅಂತೂ ನಾನು ಮಾಡೇ ಮಾಡ್ತೀನಿ. ಸುಮಾರು ಐದು ಕಿಲೋ, ಹತ್ತು ಕಿಲೋ, ಹದಿನೈದು ಕಿಲೋ, ಇಪ್ಪತ್ತು ಕಿಲೋ ಏನೋ ಇದ್ದರೂ ನಾನು ಮಾಡ್ತೀನಿ. ಮತ್ತು ನೂರು ನೂರು ಚಪಾತಿ ಇದೆ ಈ ರೀತಿ ಎಲ್ಲನೂ ನಾನು ಮಾಡಿ ರೂಢಿ ಐತಿ. ಜಾಸ್ತಿ ಕ್ವಾಂಟಿಟಿಗೆ ಇಪ್ಪತ್ತು ಇಪ್ಪತ್ತೈದು ಜನರಿಗೆ ಈ ರೀತಿ ಎಲ್ಲ ನನಗೆ ಎಷ್ಟೆಷ್ಟು ಕ್ವಾಂಟಿಟಿ ಬೇಕು ಏನೋ ಎಲ್ಲ ಮಾಡ್ತೀನಿ. ಸುಮ್ಮ ಇದು ವಡದು ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್. ಅದು ಮಸ್ತ್ ಅಂದ್ರೆ ಖರೆ ಹೇಳ್ಬೇಕಂದ್ರೆ ಸಾಂಬಾರು ಫುಲ್ ಖಾಲಿನೇ ಆಗ್ಬಿಟ್ಟಿತ್ತು ನೋಡ್ರಿ. ನನಗೆ ನನಗೆ ನಮ್ಮ ಮನೆಯವರಿಗೆ ಇರಲಿಲ್ಲ, ಆ ರೀತಿ ಸಾಂಬಾರಾಗಿತ್ತು. ಕರೆಕ್ಟು ಫುಲ್ ಸಾಂಬಾರು ಸಾಂಬಾರು ಚಟ್ನಿ ಅಂತೂ ಭಾಳನ ಇಷ್ಟಪಟ್ಟರು. ಮೆದು ವಡ ಅಂತೂ ಸೂಪರ್ ಆಗಿದ್ವು. ಸೊ ನಮ್ಮ ಮನೆಯವರು ಫುಲ್ ಕರಿಯೋಕ್ಕೆಲ್ಲ ಅವರೇ ಹೆಲ್ಪ್ ಮಾಡಿದ್ದು, ಬಟ್ ವಿಡಿಯೋದಾಗ ಅವರಿಗೆ ತೋರ್ಸೋಕ್ಕಾಗಿಲ್ಲ. ಸೊ ನಾನು ಬಿಟ್ಬಿಟ್ಟಂಗೆ ಅವರೆಲ್ಲ ಕರೆದು ಒಂದು ಎರಡು ತಾಸು ನಿಂತ್ಕೊಂಡು ಮಾಡಿದ್ವಿ. ಇದು ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆತು ಅಂತಲೇ ಹೇಳ್ಬೋದು. ಇನ್ನೆಷ್ಟು ಮೆದು ವಡ ಹೇಳಿದ್ರು ನಾನು ಮಾಡಬಲ್ಲೆ ಅನ್ನೋದು ಒಂದು ನನಗೆ ಎಕ್ಸ್ಪೀರಿಯನ್ಸ್ ಬಂತು. ಯಾವ ರೀತಿ ಮಾಡಿದರೆ ಯಾವ ರೀತಿ ಆಗ್ತತಿ ಅನ್ನೋದು ಗೊತ್ತಾಯ್ತು. ಮತ್ತು ಇನ್ನು ಹೆಣ್ಮಕ್ಳು ನೋಡ್ರಿ, ಬಿಸ್ನೆಸ್ ಸ್ಟಾಲ್ ಅಂದರೆ ಒಂದು ಸ್ವಲ್ಪ ಏನೋ ಇದ್ದೇ ಇರ್ತೈತಿ. ಅದು ಬಿಸ್ನೆಸ್ ಮಾಡೋರಿಗೆ ಗೊತ್ತೈತಿ. ದೊಡ್ಡ ಥರ ಇಲ್ಲ ಅಂದ್ರೆ ಸಣ್ಣ ಸಣ್ಣ ಈ ರೀತಿ ಎಲ್ಲ ಮಾಡ್ತಿರ್ತಾರೆ. ಹೆಣ್ಮಕ್ಳಿಗೆ ಒಂದು ಸ್ಟಾಲ್ ಅಂತಂದ್ರೆ ಅದು ಒಂದು ಇರುತ್ತಲ್ಲ ರೀ ಕಾಂಪಿಟೇಷನ್ ಅಂದ್ರೆ ಯಾರಿಗೂ ಅಷ್ಟು ಕಾಂಪಿಟೇಷನ್ ಏನು ಮಾಡಿಲ್ಲ. ಬಟ್ ಒಂದು ಒಳ್ಳೆಯ ಎಕ್ಸ್ಪೀರಿಯೆನ್ಸ್ ಆಯ್ತು. ಮತ್ತು ಒಳ್ಳೆ ನಾವು ಮನ್ಯಾಗನೇ ಟೈಮ್ ಮಾಡಿಕೊಂಡು ಇದು ಮಾಡಿಕೊಂಡು ಕಲ್ತಂಗೂ ಆಗ್ತೈತಿ. ಮತ್ತು ನಾವು ಸ್ವಲ್ಪ ಆವತ್ತಿನ ಒಂದು ಏನೋ ನಮ್ಮ ನಮ್ಮ ಖರ್ಚಿಗೆ ದುಡ್ಡಾರು ನಾವು ತಕ್ಕೋತೀವಲ್ಲ, ಸೊ ಅದು ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆತ. ಮತ್ತು ಖುಷಿ ಆಯ್ತು. ಮೇನ್ ಎಲ್ಲದಕ್ಕಿಂತ ಮೊದಲಂದ್ರೆ ನಾವೆಲ್ಲರೂ ಖುಷಿ ಪಟ್ವಿ. ಅದು ದುಡ್ಡು ಗಳಿಸೋದು ಇದು ಅದು ಅದು ಇನ್ನೊಂದು. ಸೊ ನಮಗೆಲ್ಲರೂ ಖುಷಿ ಪಟ್ವಿ ಮತ್ತು ಎಲ್ಲರೂ ಇಷ್ಟಪಟ್ಟು ಒಳ್ಳೆ ರೀತಿಯೊಳಗೆ ನಮ್ಮದು ಫುಡ್ ಫೆಸ್ಟಿವಲ್ ಸಕ್ಸಸ್ ಆಯ್ತು ಅಂತಲೇ ಹೇಳ್ಬೋದು. ಈ ರೀತಿ ನನಗೆ ಒಂದು ಎಕ್ಸ್ಪೀರಿಯೆನ್ಸ್ ಆಯ್ತು. ಸೊ ಇನ್ನು ಆ ಕೂಪನ್ ಏನು ಬಂದಿದ್ವಲ್ಲ, ಆ ಒಬ್ಬೊಬ್ರು ಕೇಳ್ಬೋದು ನಿಮ್ಗೆ ಎಷ್ಟು ಬಂತ್ರಿ ಅಂತಲೇ ಕೇಳ್ಬೋದು. ಸೊ ಅಂದಾಜು ಗೊತ್ತಾಗ್ಬೋದು. ನಾನು ಐವತ್ತು ರೂಪಾಯಿಗೆ ಒಂದು ಪ್ಲೇಟ್ ಕೊಟ್ಟಿದ್ದೆನಲ್ಲ, ನಲ್ವತ್ತು ಪ್ಲೇಟಿಗೆ ನೀವು ಕ್ಯಾಲ್ಕುಲೇಷನ್ ಮಾಡಿದ್ರೆ ನೀವು ನಾನು ಎಷ್ಟು ಮಾಡಿದೆ ಅಂತ ನಿಮ್ಗೆ ಗೊತ್ತಾಗ್ಬೋದು. ಅಂದ್ರೂ ನಾನು ನೆಕ್ಸ್ಟ್ ವ್ಲಾಗ್ನಾಗ ಈಗ ಜಸ್ಟ್ ನಾವು ನೀನು ರಾತ್ರಿ ಏನು ಮಾಡಿದ್ವಲ್ಲ, ಕೂಪನ್ಸ್ ಎಲ್ಲ ನಾವು ಕೊಟ್ಟಿರ್ತೀವಲ್ಲ, ಅವ್ರು ಕೂಪನ್ ತೊಗೊಂಬಂದಾಗ ನಾವು ಪ್ಲೇಟ್ ಕೊಡ್ತೀವಲ್ಲ, ಸೊ ಅವರೆಲ್ಲ ಕೂಪನ್ನ ಟೋಟಲ್ ಮಾಡಿ ನಾವು ಅವ್ರ ಕಡೆಗೆ ಕೊಟ್ಟು ಬಂದಿರ್ತೀವಿ. ಸೊ ಅವರೆಲ್ಲ ಕೌಂಟ್ ಮಾಡಿ ಮತ್ತು ಎಷ್ಟೆಷ್ಟು ದುಡ್ಡು ಬರ್ತೈತೆ ಅಂತ ಹೇಳ್ತಾರೆ. ಸೊ ಅದನ್ನು ಎಕ್ಸಾಕ್ಟಾಗಿ ನಾನು ಎಷ್ಟು ದುಡ್ಡು ಬಂತು ನನಗೆ ಅನ್ನೋದನ್ನು ನೆಕ್ಸ್ಟ್ ವ್ಲಾಗ್ನಾಗ ಶೇರ್ ಮಾಡ್ಕೋತೀನಿ. ಇನ್ನೂ ಏನೂ ದುಡ್ಡು ಬಂದಿಲ್ಲ. ಸೊ ಒಂದಿನ ನೆಕ್ಸ್ಟ್ ಒಂದಿನ ಬಿಟ್ಟು ಬರ್ತೈತಿ. ಸೊ ಅದೆಲ್ಲ ಕ್ಯಾಲ್ಕುಲೇಷನ್ ಮಾಡ್ಕೊ, ಎಲ್ಲ ಸ್ಟಾಲ್ದು ಎಲ್ಲ ಮಾಡಬೇಕಲ್ಲ. ಸೊ ಹೀಗಾಗಿ ಅದಕ್ಕಾಗಿ ಟೈಮ್ ತೊಗೋತಾರೆ. ಮತ್ತು ಅದಾದಮೇಲೆ ಎಷ್ಟು ಬಂತು ಅನ್ನೋದನ್ನು ಶೇರ್ ಮಾಡ್ಕೋತೀನಿ. ಸೊ ಈ ರೀತಿ ಎಕ್ಸ್ಪೀರಿಯೆನ್ಸ್ ಆಯ್ತು ನೋಡ್ರಿ ನನಗೆ. ಸೊ ಇದನ್ನು ಶೇರ್ ಮಾಡಿಕೊಂಡು ಬ್ಲಾಗ್ ಎಂಡ್ ಮಾಡಿದಾಯ್ತು ಅಂತ ಕುತ್ಕೊಂಡಿದ್ದೆ. ಇನ್ನು ಮತ್ತು Deepavali vlogs, daily routine, main ನನಗೆ ಯೋಗ ರೂಟೀನನ್ನು ಒಂದು ಶೇರ್ ಮಾಡ್ಕೊಳ್ಳೋದೈತಿ. ಸೊ ಅದನ್ನು ನಾಳೆ ನಾಡಿದ್ದು ಶೇರ್ ಮಾಡ್ಕೋತೀನಿ ನನ್ನ ಯೋಗ ರೂಟೀನ ಯಾವ ರೀತಿ ನಡೆಯಾಗತೈತಿ. ಮತ್ತು ಸ್ಪೆಷಲಿ ವೀಕ್ಲಿ ಯಾವ್ಯಾವ ಯೋಗ ವರ್ಕೌಟ್ ಮಾಡ್ತೀವಿ ಶನಿವಾರ ಈ ರೀತಿ ಅವ್ರನ್ನೂ ಎಲ್ಲ ಶೇರ್ ಮಾಡ್ಕೋಬೇಕಂತ ಅಂದ್ಕೊಂಡಿನಿ. ನೆಕ್ಸ್ಟ್ ಅದನ್ನು ಶೇರ್ ಮಾಡ್ಕೋತೀನಿ. ಮತ್ತು ದೀಪಾವಳಿ ಎಲ್ಲ ಏನೋ ಶುರು ಆಗ್ತದಲ್ಲ ರೀ, ಶಾಪಿಂಗ್, ಕ್ಲೀನಿಂಗ, ಗಿಫ್ಟ್ ಅದು ಇದು ಅನ್ಕೋತ ಎಲ್ಲ ಶೇರ್ ಮಾಡ್ಕೋತೀನಿ. ಸೊ ಎಲ್ಲ ವ್ಲಾಗ್ ನನಗೆ ನೋಡಿ ಸಪೋರ್ಟ್ ಮಾಡಿರಿ. ಮತ್ತು ಏನಾದರೂ ಹೊಸ ವಿಷಯ, ಹೊಸ ಏನಾದರೂ ಶೇರ್ ಮಾಡ್ಕೊಳಕ್ಕೆ ಪ್ರಯತ್ನ ಪಡ್ತಿರ್ತೀನಿ. ಸೊ ನೀವು ನನಗೆ ಸಪೋರ್ಟ್ ಮಾಡ್ತೀನಿ ಅಂದ್ಕೊಂಡು ಸಪೋರ್ಟ್ ಮಾಡ್ತೀರಿ ಅಂತ ಅಂದ್ಕೊಂಡೀನಿ. ಸೊ ಇವತ್ತಿನ ವ್ಲಾಗನ್ನು ಇಲ್ಲಿ ಎಂಡ್ ಮಾಡ್ತೀನಿ ರೀ. ಯಾಕಂದ್ರೆ ಪಾತ್ರೆ ಎಲ್ಲ ತಿಕ್ಕಿಟ್ಟು ಬಂದೀನಿ. ಸೊ ಎಲ್ಲ ಜೋಡಿಸ್ಕೋತೀನಿ ಫ್ರೆಶ್ ಆಗಿ, ಮತ್ತು ಏನಾದರೂ ರೆಸಿಪಿ ರೆಸಿಪಿ ಮತ್ತು ಶೇರ್ ಮಾಡ್ಕೋತೀನಿ. ಸೊ ಇವತ್ತಿನ ವ್ಲಾಗ್ ಅಂತೂ ಇಲ್ಲಿ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮತ್ತೆ ಸಿಗ್ತೀನಿ ರೀ ನಾಳಿನ ವ್ಲಾಗ್ನಾಗ. ಅಲ್ಲಿವರೆಗೂ ಬಾಯ್ ಬಾಯ್.